ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ನಡೆದ ಭೀಕರ ರೈಲು ಅಪಘಾತಗಳಿಗೆ ಕೇಂದ್ರ ಸರ್ಕಾರವೇ ನೇರ ಹೊಣೆ ಅಂತ ಜನತಾ ಆಯೋಗ ಹೇಳಿದೆ. ಏನಿದು ಜನತಾ ಆಯೋಗ? ರೈಲು ಅಪಘಾತಕ್ಕೆ ಜನತಾ ಆಯೋಗ ಕೊಟ್ಟಿರುವಂತಹ ಕಾರಣಗಳೇನು? ಇದು ಇವತ್ತಿನ ಪ್ರೈಮ್ ಸ್ಟೋರಿ. ನಾನು ಗುರುರಾಜ್ ದೇಸಾಯಿ. ಪಶ್ಚಿಮ ಬಂಗಾಳದಲ್ಲಿ ಇತ್ತೀಚೆಗೆ ಅಂದರೆ ಜೂನ್ 17ರಂದು ನಡೆದಂತಹ ಪ್ರಯಾಣಿಕ ರೈಲು ಮತ್ತು ಸರಕು ರೈಲುಗಳ ನಡುವೆ ನಡೆದಂತಹ ಅಪಘಾತ ರೈಲು ಸುರಕ್ಷತೆಯ ಬಗ್ಗೆ ಸರ್ಕಾರದ ಗಮನ ಹೇಗಿದೆ ಎನ್ನುವಂಥದ್ದನ್ನು ಸೂಚಿಸುತ್ತೆ ಅಂತೇಳಿ ಜನತಾ ಆಯೋಗ ಹೇಳಿದೆ. ಜನತಾ ಆಯೋಗ ಅಂದರೆ ಏನು ಎನ್ನುವಂಥದ್ದನ್ನು ನೋಡೋದಾದರೆ, ಪ್ರಮುಖ ವಿಷಯ ತಜ್ಞರು, ನ್ಯಾಯಾಧೀಶರು, ಮಾಜಿ ಆಡಳಿತಗಾರರು, ಟ್ರೇಡ್ ಯೂನಿಯನ್ ಮತ್ತು ಸಾಮಾಜಿಕ ಕಾರ್ಯಕರ್ತರನ್ನ ಈ ಜನತಾ ಆಯೋಗ ಒಳಗೊಂಡಿರುತ್ತೆ. ಇವರು ಅಪಘಾತಗಳ ಬಗ್ಗೆ ಅಧ್ಯಯನವನ್ನು ನಡೆಸ್ತಾರೆ, ಕಾರಣಗಳನ್ನು, ನ್ಯೂನತೆಗಳನ್ನು ಪತ್ತೆ ಹಚ್ಚಿ ಈ ಕುರಿತಾಗಿ ಸರ್ಕಾರಕ್ಕೆ ಅವರು ವರದಿಯನ್ನು ಸಲ್ಲಿಸ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ರೈಲು ಅಪಘಾತ ಮತ್ತು ಕಳೆದ ಒಂದು ವರ್ಷದಲ್ಲಿ ನಡೆದಿರುವಂತಹ ರೈಲು ಅಪಘಾತಗಳನ್ನ ಅಧ್ಯಯನವನ್ನು ಮಾಡಿರುವಂತಹ ಜನತಾ ಆಯೋಗ 5 ಅಂಶಗಳನ್ನ ಮುಖ್ಯವಾಗಿ ಅದು ಗುರುತಿಸಿದೆ. ಆ ಅಂಶಗಳು ಯಾವ್ಯಾವುದು ಅನ್ನುವಂಥದ್ದನ್ನ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯ ಅಂಶವನ್ನ ನೋಡೋದಾದ್ರೆ, ಹೆಚ್ಚು ಸಂಖ್ಯೆಯ ಸಿಗ್ನಲ್ ವೈಫಲ್ಯಗಳು ಕಂಡು ಬರ್ತಾ ಇದ್ದಾವೆ ಮತ್ತು ಇಂತಹ ಪರಿಸ್ಥಿತಿಯಲ್ಲಿ ಎಂತಹ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ರೈಲ್ವೆ ಸಿಬ್ಬಂದಿಗೆ ಸ್ಪಷ್ಟತೆ ಇಲ್ಲದೆ ಇರುವಂತದ್ದು ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ ಅಂತೇಳಿ ಜನತಾ ಆಯೋಗ ಗುರುತಿಸಿದೆ. ಲೋಕೋ ಪೈಲಟ್ ಅಂತ ನಾವೇನ್ ಕರಿತಾ ಇದ್ದೀವಿ ಅಂದ್ರೆ, ರೈಲುಗಳನ್ನ ಓಡಿಸುವ ಮತ್ತು ನಿರ್ವಹಣೆ ಮಾಡ್ತಾ ಇರುವಂತಹ ವ್ಯಕ್ತಿಯನ್ನ ಲೋಕೋ ಪೈಲಟ್ ಅಂತ ಹೇಳಿ ಕರಿತೇವೆ. ಅವರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅವುಗಳನ್ನ ಸುಧಾರಣೆ ಮಾಡುವ ಮತ್ತು ಪರಿಹರಿಸುವಂತಹ ವಿಶ್ವಾಸವನ್ನ ಸರ್ಕಾರ ತುಂಬ್ತಾ ಇಲ್ಲ ಎನ್ನುವಂಥದ್ದು ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ. ಇನ್ನು ಮೂರನೆಯ ಅಂಶ ಯಾವುದು ಅಂತ ಹೇಳಿದ್ರೆ, ರೈಲು ಸುರಕ್ಷತಾ ವಿಭಾಗದಲ್ಲಿ ದೊಡ್ಡ ಸಂಖ್ಯೆಯ ಖಾಲಿ ಹುದ್ದೆಗಳಿದ್ದಾವೆ. ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳದೆ ಇರುವಂತದ್ದು ಕೂಡ ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ ಎನ್ನುವಂತಹ ಅಂಶವನ್ನ ಇಲ್ಲಿ ಜನತಾ ಆಯೋಗ ಗುರುತಿಸಿದೆ. ಇನ್ನು ನಾಲ್ಕನೆಯ ಅಂಶ ಯಾವುದು ಅಂತ ಹೇಳಿದ್ರೆ, ಯಾವುದೇ ರೈಲು ಅಪಘಾತ ಸಂಭವಿಸಿದ್ರೂ ಕೂಡ ಅದಕ್ಕೆ ಯಾರನ್ನ ಹೊಣೆಗಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸುರಕ್ಷತಾ ನೌಕರರಾಗಿರುವಂತಹ ಲೋಕೋ ಪೈಲಟ್, ಸ್ಟೇಷನ್ ಮಾಸ್ಟರ್ಗಳ ಮೇಲೆ ಆರೋಪವನ್ನ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸಿಗ್ನಲ್ ಮತ್ತು ಟೆಲಿ ಸಂಪರ್ಕ ವ್ಯವಸ್ಥೆ ಸರಿಯಾಗಿರ್ಲಿಲ್ಲ ಎನ್ನುವಂತಹ ಇತ್ಯಾದಿ ಇತ್ಯಾದಿ ಆರೋಪಗಳನ್ನ ಮಾಡಿ ಏನು ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದಾರೆ ರೈಲ್ವೆಯಲ್ಲಿ, ಉನ್ನತ ಅಧಿಕಾರಿಗಳಂತ ಏನು ಕರೆಸ್ಕೊಳ್ತಾ ಇದ್ದಾರೆ, ಇವರು ಕುತಂತ್ರವನ್ನ ಮಾಡಿ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರೋ ಕಾರಣದಿಂದಾಗಿಯೇ ಮತ್ತಷ್ಟು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ ಎನ್ನುವಂಥದ್ದನ್ನ ಜನತಾ ಆಯೋಗ ಗುರುತು ಮಾಡಿದೆ. ಇನ್ನು ಐದನೇ ಅಂಶ ಯಾವುದು ಅಂತ ಹೇಳಿದ್ರೆ, ಡಿಕ್ಕಿ ಆಗೋದನ್ನ ತಪ್ಪಿಸೋದಕ್ಕಾಗಿ ಇರುವಂತಹ ತಾಂತ್ರಿಕ ವ್ಯವಸ್ಥೆಯಾಗಿರುವಂತಹ ಕವಚವನ್ನ ಸ್ಥಾಪಿಸುವಲ್ಲಿ ವಿಳಂಬವನ್ನ ಮಾಡ್ತಾ ಇರುವಂತದ್ದು ಕೂಡ ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ ಅಂತೇಳಿ ಜನತಾ ಆಯೋಗ ಸ್ಪಷ್ಟಪಡಿಸಿದೆ. ಭಾರತದಲ್ಲಿ ನಡೆದಿರುವಂತಹ ಪ್ರಮುಖ ರೈಲು ಅಪಘಾತಗಳಲ್ಲಿ ಅನೇಕ ಸಾವು ನೋವುಗಳು ಕೂಡ ಸಂಭವಿಸಿದವೆ. ಅಂತಹ ಪ್ರಮುಖ ಘಟನೆಗಳನ್ನು ನಾವು ಈಗ ನೋಡ್ಕೊಂಡು ಬರುವಂತಹ ಕೆಲಸವನ್ನು ಮಾಡೋಣ.
ಜೂನ್ 17, 2014ರಲ್ಲಿ ಕಾಂಚನ್ಜುಂಗಾ ಎಕ್ಸ್ಪ್ರೆಸ್ ದುರಂತದಲ್ಲಿ 8 ಮಂದಿ ಸಾವನ್ನಪ್ಪಿದರು. 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಜೂನ್ 2, 2023ರಲ್ಲಿ ಒಡಿಶಾ ರಾಜ್ಯದಲ್ಲಿ 3 ರೈಲುಗಳು ಡಿಕ್ಕಿಯಾಗಿ ಸುಮಾರು 300 ಮಂದಿ ಕೊನೆಯುಸಿರೆಳೆದಿದ್ದಾರೆ. ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತಿದ್ದ 2 ರೈಲು ಮತ್ತು ಒಂದು ಗೂಡ್ಸ್ ರೈಲು ಗಾಡಿಯ ನಡುವೆ ನಡೆದಿರುವ ಈ ದುರಂತದಲ್ಲಿ ಸುಮಾರು 900 ಮಂದಿ ಗಾಯಗೊಂಡಿದ್ದಾರೆ ಅಂತ ಅಂದಾಜಿಸಲಾಗಿತ್ತು. 2011ರ ಜುಲೈ 7ರಂದು ಛಪ್ರಾ ಮಥುರಾ ಎಕ್ಸ್ಪ್ರೆಸ್ ಉತ್ತರ ಪ್ರದೇಶದ ಇಟಾಹ್ ಜಿಲ್ಲೆಯ ಬಳಿ ಬಸ್ಗೆ ಡಿಕ್ಕಿ ಹೊಡೆದಿತ್ತು. 69 ಮಂದಿ ಪ್ರಾಣ ಕಳೆದುಕೊಂಡಿದ್ರು. ಹಲವಾರು ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು. ಮಾನವರಹಿತ ಕ್ರಾಸಿಂಗ್ನಲ್ಲಿ ರಾತ್ರಿ 1:55ರ ಸುಮಾರಿಗೆ ಅಪಘಾತ ಸಂಭವಿಸಿತ್ತು. ರೈಲು ಅತಿ ವೇಗದಲ್ಲಿ ಚಲಿಸುತ್ತಿತ್ತು. ರೈಲುಗೆ ಸಿಲುಕಿದ ಬಸ್ ಸುಮಾರು ಅರ್ಧ ಕಿಲೋಮೀಟರ್ ದೂರದಷ್ಟು ಎಳೆಯಲ್ಪಟ್ಟಿತ್ತು. 2012ರ ಜುಲೈ 30ರಂದು ನೆಲ್ಲೂರು ಬಳಿ ದೆಹಲಿ ಚೆನ್ನೈ ತಮಿಳುನಾಡು ಎಕ್ಸ್ಪ್ರೆಸ್ನ ಕೋಚ್ಗೆ ಬೆಂಕಿ ತಗುಲಿ 30ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. 2014ರ ಮೇ 26ರಂದು ಉತ್ತರ ಪ್ರದೇಶದ ಸಂತ ಕಬೀರ್ ನಗರದ ಪ್ರದೇಶದಲ್ಲಿ ರೈಲು ದುರಂತ ಘಟಿಸಿತ್ತು. ಗೋರಖ್ಪುರ ಕಡೆಗೆ ಹೋಗುತ್ತಿದ್ದ ಗೋರಖ್ಧಾಮ್ ಎಕ್ಸ್ಪ್ರೆಸ್ ಖಲೀಲಾಬಾದ್ ನಿಲ್ದಾಣದ ಸಮೀಪದಲ್ಲಿ ನಿಂತಿದ್ದ ಗೂಡ್ಸ್ ರೈಲಿಗೆ ಡಿಕ್ಕಿ ಹೊಡೆದು 25 ಜನ ಸಾವನ್ನಪ್ಪಿದ್ರು. 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. 2015ರ ಮಾರ್ಚ್ 20ರಂದು ಡೆಹ್ರಾಡೂನ್ನಿಂದ ವಾರಣಾಸಿಗೆ ಪ್ರಯಾಣಿಸುತ್ತಿದ್ದ ಜನತಾ ಎಕ್ಸ್ಪ್ರೆಸ್ ಅಪಘಾತಕ್ಕೆ ತುತ್ತಾಗಿತ್ತು. ಉತ್ತರ ಪ್ರದೇಶದ ರಾಯ್ಬರೇಲಿಯ ಬಚ್ರವಾನ್ ರೈಲು ನಿಲ್ದಾಣದ ಬಳಿ ರೈಲಿನ ಎಂಜಿನ್ ಮತ್ತು 2 ಪಕ್ಕದ ಕೋಚ್ಗಳು ಹಳಿ ತಪ್ಪಿ 30ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. ಸುಮಾರು 150ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದರು. 2016ರ ನವೆಂಬರ್ 20ರಂದು ಇಂದೋರ್ ಪಾಟ್ನಾ ಎಕ್ಸ್ಪ್ರೆಸ್ ಅಪಘಾತಕ್ಕೆ ತುತ್ತಾಗಿತ್ತು. ಈ ರೈಲು ಕಾನ್ಪುರದ ಪುಖ್ರಾಯನ್ ಬಳಿ ಹಳಿ ತಪ್ಪಿ ಕನಿಷ್ಠ 150 ಪ್ರಯಾಣಿಕರು ಸಾವನ್ನಪ್ಪಿದ್ರು. 150ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು. ಹರಿದ್ವಾರ ಮತ್ತು ಪೂರಿ ನಡುವೆ ಚಲಿಸುವ ಕಳಿಂಗ ಉತ್ಕಲ್ ಎಕ್ಸ್ಪ್ರೆಸ್ 2017ರ ಆಗಸ್ಟ್ 19ರಂದು ಉತ್ತರ ಪ್ರದೇಶದ ಮುಜಾಫರ್ನಾ ನಗರದ ಖತೌಲಿ ಬಳಿ ಅಪಘಾತಕ್ಕೀಡಾಗಿತ್ತು. ರೈಲಿನ 14 ಬೋಗಿಗಳು ಹಳಿ ತಪ್ಪಿ 21 ಪ್ರಯಾಣಿಕರು ಮೃತಪಟ್ಟರೆ 97 ಮಂದಿ ಗಾಯಗೊಂಡಿದ್ರು.
ಕಾಂಚನಜುಂಗ ಎಕ್ಸ್ಪ್ರೆಸ್ ದುರಂತ ಹಲವು ಘಟನೆಗಳನ್ನು ನೆನಪು ಮಾಡಿಕೊಡ್ತಾ ಇದೆ. ಇತ್ತೀಚಿನ ರೈಲು ಡಿಕ್ಕಿಗಳು ಮತ್ತು ಅಪಘಾತಗಳು ಹೆಚ್ಚಾಗ್ತಾ ಇರುವುದಕ್ಕೆ ಪ್ರಮುಖ ಕಾರಣ ಏನು ಅಂತ ಹೇಳಿದರೆ ಸಿಗ್ನಲ್ ವೈಫಲ್ಯ ಆಗ್ತಾ ಇರುವಂಥದ್ದು, ಇಲ್ಲವೇ ದೋಷದಿಂದ ಕೂಡಿರುವಂಥದ್ದು ಕಾರಣ ಅಂತೇಳಿ ಜನತಾ ಆಯೋಗ ಹೇಳ್ತಾ ಇದೆ. ಸಿಗ್ನಲ್ ಅನ್ನ ದಾಟ್ತಾ ಇರುವಾಗ ಅಥವಾ ಇಂತಹ ಅಪಘಾತಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಚಾಲಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಎನ್ನುವಂಥದ್ದು ಗೊತ್ತಾಗೋದಿಲ್ಲ. ತೀವ್ರ ಗೊಂದಲಕ್ಕೆ ಸಿಲುಕಿರುವಂತಹ ಅವರುಗಳು ಏನು ಮಾಡಬೇಕು ಅಂತ ಗೊತ್ತಾಗದೆ ಅಪಘಾತಗಳು ಕೂಡ ಸಂಭವಿಸ್ತಾ ಇದ್ದಾವೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ರೈಲು ಚಾಲಕರಿಗೆ ಮತ್ತು ಸ್ಟೇಷನ್ ಮಾಸ್ಟರ್ಗಳಿಗೆ ಸಿಗ್ನಲ್ಗಳು ವಿಫಲವಾದಾಗ ಏನು ಮಾಡಬೇಕು ಎನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂತಹ ವಿಧಾನ ಮತ್ತು ನಿರ್ದೇಶನಗಳು ಇಲ್ಲ ಎನ್ನುವಂಥದ್ದು ಈ ಅಪಘಾತಗಳು ಪದೇ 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 ಎತ್ತಿ ಎತ್ತಿ ತೋರಿಸ್ತಾ ಇರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇವತ್ತು ಸಾಕಷ್ಟು ಟೆಕ್ನಾಲಜಿ ಬೆಳೆದಿದ್ರೂ ಕೂಡ ಸಿಗ್ನಲ್ ಉಪಕರಣಗಳ ವೈಫಲ್ಯಗಳು ಇತ್ತೀಚೆಗೂ ಕೂಡ ಕಡಿಮೆ ಆಗಿಲ್ಲ ಎನ್ನುವಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ನೋಡ್ಬೋದು. ಇದು ಆತಂಕಕಾರಿ ವಿಚಾರವೂ ಕೂಡ ಹೌದು. ಇಷ್ಟೊಂದು ಟೆಕ್ನಾಲಜಿ ಬದಲಾಗಿದ್ರೂ ಕೂಡ ಯಾಕೆ ಸಿಗ್ನಲ್ ಅಲ್ಲಿ ಆಗ್ತಾ ಇರುವಂತಹ ವೈಫಲ್ಯಗಳನ್ನು ತಡೆಗಟ್ಟೋದಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. 2020-21ರಲ್ಲಿ 54,444, 2021-22ರಲ್ಲಿ 65,149 ಮತ್ತು 2022-23ರಲ್ಲಿ 51,888 ಅಪಘಾತಗಳು ಸಿಗ್ನಲ್ ಕಾರಣದಿಂದಾಗಿ ಆಗಿದ್ದಾವೆ ಎನ್ನುವಂಥದ್ದು ಅಂಕಿಅಂಶಗಳಿಂದ ಗೊತ್ತಾಗ್ತಾ ಇದೆ. ಭಾರತೀಯ ರೈಲ್ವೆ ಮಾಸಿಕ ಅಂಕೆ ಸಂಖ್ಯೆ ಈ ಪ್ರಕಟಣೆಯನ್ನ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಣೆ ಮಾಡಿಲ್ಲ ಅಥವಾ ತನ್ನ ಬಳಿ ಈ ದಾಖಲೆಗಳನ್ನು ಇಟ್ಕೊಂಡಿಲ್ಲ ಅಂತೇಳಿ ಜನತಾ ಆಯೋಗ ಬಹಳಷ್ಟು ಖೇದವನ್ನು ವ್ಯಕ್ತಪಡಿಸಿದೆ. ದೇಶವನ್ನ ಆಳುವಂಥವರಿಗೆ ಅನಾನುಕೂಲವಾಗಿರುವಂತಹ ದತ್ತಾಂಶವನ್ನ ಸಾರ್ವಜನಿಕರಿಂದ ಮುಚ್ಚಿಡುವಂತಹ ಕೆಲಸ ಆಗ್ತಾ ಇದೆ ಅಂತೇಳಿ ಜನತಾ ಆಯೋಗ ಆರೋಪವನ್ನ ಮಾಡಿದೆ. ಈ ರೀತಿಯ ರೈಲು ಅಪಘಾತಗಳು ಪದೇ ಪದೇ ಯಾಕೆ ಸಂಭವಿಸ್ತವೆ ಅನ್ನೋದಕ್ಕೆ ರೈಲ್ವೆಯ ವಿಶೇಷ ಕಾರ್ಯಪಡೆಯ 2017ರ ವರದಿಯನ್ನು ನಾವು ಒಂದಿಷ್ಟು ತೆಗೆದು ನೋಡಿದಾಗ ಬಹಳಷ್ಟು ಅಂಶಗಳು ನಮ್ಗೆ ಸಿಗ್ತವೆ. ಈ ವರದಿಯ ಪ್ರಕಾರ ರೈಲು ಚಾಲಕರು ಮನೆಯ ವಿರಾಮದಿಂದ ಕರ್ತವ್ಯಕ್ಕೆ ಹಾಜರಾಗಿದ್ದ ನಂತರ ಈ ಅಪಾಯಗಳು ಹೆಚ್ಚಾಗ್ತಾ ಇದ್ದಾವೆ. ಅಂದರೆ ಅವರು ಮನೆಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಬಂದ ನಂತರದಲ್ಲಿ ಈ ಅಪಾಯಗಳು, ಈ ಅಪಘಾತಗಳು ಹೆಚ್ಚೆಚ್ಚು ನಡೀತಾ ಇದ್ದಾವೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದರೆ ಇದು ಏನು ತೋರಿಸ್ಕೊಡ್ತಾ ಇದೆ ಅಂತ ಹೇಳಿದ್ರೆ, ಈ ರೈಲು ಚಾಲಕರಿಗೆ ವಿರಾಮದ ಕರ್ತವ್ಯದಲ್ಲಿ ಅಗತ್ಯವಾಗಿರುವಂತಹ ವಿಶ್ರಾಂತಿ ಸಿಗ್ತಾ ಇಲ್ಲ. ಅಂದರೆ ಅವರಿಗೆ ಏನು ರಜೆ ಅಂತ ಕೊಡ್ತಾ ಇದ್ದಾರೆ, ಆ ರಜೆ ಹೆಚ್ಚು ಸಮಯ ಅವರು ವಿಶ್ರಾಂತಿಯನ್ನು ಕಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ಇದು ತೋರಿಸ್ಕೊಡ್ತಾ ಇದೆ. ಯಾಕೆ ಅವರಿಗೆ ವಿರಾಮ ಸಿಗ್ತಾ ಇಲ್ಲ ಎನ್ನುವಂತಹ ಅಚ್ಚರಿಯ ಅಂಶವೂ ಕೂಡ ಹೊರಗಡೆ ಬಿದ್ದಿದೆ. ಅದು ಏನು ಅಂತ ಹೇಳಿದ್ರೆ, ಸಾಕಷ್ಟು ಹುದ್ದೆಗಳು ಖಾಲಿ ಇರುವ ಕಾರಣದಿಂದಾಗಿಯೇ ಅವರಿಗೆ ಸರಿಯಾಗಿರ್ತಕ್ಕಂತಹ ವಿಶ್ರಾಂತಿ ಸಿಗ್ತಾ ಇಲ್ಲ. ಸುಸಂಘಟಿತ ಉದ್ಯಮದಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತಹ ಕೆಲಸಗಾರರಿಗೆ ಸಿಗುವಷ್ಟು ವಿಶ್ರಾಂತಿ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಚಾಲಕರಿಗೆ ಸಿಗ್ತಾ ಇಲ್ಲ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಒಂದು ಅಚ್ಚರಿ ಏನು ಅಂತ ಹೇಳಿದ್ರೆ, 10 ದಿನದಲ್ಲಿ ಕೇವಲ 30 ಗಂಟೆಗಳು ಮಾತ್ರ ಅವರಿಗೆ ವಿಶ್ರಾಂತಿ ಸಿಗುತ್ತೆ ಅಂತೇಳಿ ರೈಲ್ವೆ ವಲಯವೇ ಅದನ್ನ ಸ್ಪಷ್ಟಪಡಿಸಿದೆ. ಅಂದ್ರೆ ಅವರು ಇಡೀ 10 ದಿನದಲ್ಲಿ ಕೇವಲ 30 ಗಂಟೆಗಳ ಮಾತ್ರ ವಿಶ್ರಾಂತಿಯನ್ನ ಮಾಡ್ತಾರೆ. ಉಳಿದ ಗಂಟೆಗಳಲ್ಲಿ ಸಂಪೂರ್ಣವಾಗಿ ಅವರು ರೈಲುಗಳನ್ನು ಓಡಿಸೋದ್ರಲ್ಲಿ, ರೈಲುಗಳನ್ನು ನಿಯಂತ್ರಣ ಮಾಡೋದ್ರಲ್ಲಿ ತೊಡಗಿರ್ತಾರೆ. ವಿಶ್ರಾಂತಿ ಇಲ್ಲ ಅಂತ ಹೇಳಿದ್ರೆ, ನಿದ್ದೆ ಇಲ್ಲ ಅಂತ ಹೇಳಿದ್ರೆ ಸಹಜವಾಗಿಯೇ ಈ ರೀತಿ ಅಪಘಾತಗಳು ಸಂಭವಿಸ್ತವೆ ಅಂತೇಳಿ ಜನತಾ ಆಯೋಗ ಹೇಳ್ತಾ ಇದೆ. ಹಾಗಾಗಿ ಜನತಾ ಆಯೋಗ ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ರೈಲು ಚಾಲಕರಿಗೆ ತಿಂಗಳಲ್ಲಿ 4 ಬಾರಿ 16 ತಾಸುಗಳ ಕೆಲಸದ ನಂತರ 30 ತಾಸುಗಳ ವಿಶ್ರಾಂತಿಯ ವಿರಾಮವನ್ನು ಕೊಡಬೇಕು ಅಂತ ಹೇಳಿ ಅದು ತನ್ನ ವಾದವನ್ನು ಸರ್ಕಾರದ ಮುಂದೆ ಇಡ್ತಾ ಇದೆ. ಅಂದರೆ ವಾರದಲ್ಲಿ ಸತತವಾಗಿ 16 ಗಂಟೆಗಳ ಕಾಲ ಅವರು ಕೆಲಸವನ್ನ ಮಾಡ್ತಾ ಇದ್ರೆ ರೈಲು ಚಾಲಕರು ಅಥವಾ ರೈಲು ನಿರ್ವಹಣೆಯನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳು ಸತತವಾಗಿ 16 ಗಂಟೆಗಳ ಕೆಲಸವನ್ನ ಮಾಡ್ತಾ ಇದ್ರೆ 30 ತಾಸುಗಳ ವಿಶ್ರಾಂತಿಯನ್ನು ಅವರಿಗೆ ಕಡ್ಡಾಯವಾಗಿ ಕೊಡಬೇಕು ಅಂತೇಳಿ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಒಂದು ವಾದವನ್ನು ಜನತಾ ಆಯೋಗ ಸರ್ಕಾರದ ಮುಂದೆ ಇಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಜನತಾ ಆಯೋಗ ಈ ವಾದವನ್ನ ಸರ್ಕಾರದ ಮುಂದೆ ಇಟ್ಟಿರೋದಕ್ಕೂ ಕೂಡ ಕಾರಣ ಇದೆ. ಏನು ಅಂತ ಹೇಳಿದ್ರೆ, ಜೂನ್ 17ರಂದು ನಡೆದಿರ್ತಕ್ಕಂತಹ ಅಪಘಾತಕ್ಕೆ ಕಾರಣವಾಗಿರುವಂತಹ ಅಂಶವನ್ನೇ ಇಟ್ಕೊಂಡು ಅದು ತನ್ನ ವಾದವನ್ನ ಸರ್ಕಾರದ ಮುಂದೆ ಇಟ್ಟಿದೆ. ಜೂನ್ 17ನೇ ತಾರೀಕು ಈ ಅಪಘಾತ ನಡೆಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸರಕು ರೈಲಿನ ಚಾಲಕನಿಗೆ ಸತತ 4 ರಾತ್ರಿಗಳ ಕರ್ತವ್ಯವನ್ನ ನೀಡಲಾಗಿತ್ತು. ನಂತರ ಆತನಿಗೆ ಕೇವಲ 30 ತಾಸುಗಳು ಮಾತ್ರ ವಿಶ್ರಾಂತಿ ದೊರೆತಿತ್ತು. ಅಂದ್ರೆ ಕಂಟಿನ್ಯೂಸ್ ಆಗಿ ಅವರು 4 ರಾತ್ರಿ ಕೆಲಸವನ್ನ ಮಾಡಿದ್ರು, ವಿಶ್ರಾಂತಿ ಅವರಿಗೆ ಸರಿಯಾಗಿ ಸಿಕ್ಕಿರಲಿಲ್ಲ. ಹಾಗಾಗಿಯೇ ಅಪಘಾತ ಸಂಭವಿಸಲಿಕ್ಕೆ ಕಾರಣ ಆಯಿತು. ಹಾಗಾಗಿ ಚಾಲಕರುಗಳಿಗೆ ಅಗತ್ಯವಾಗಿರಬೇಕಾಗಿರ್ತಕ್ಕಂತಹ ವಿಶ್ರಾಂತಿ ಸಿಗ್ತಾ ಇಲ್ಲ ಎನ್ನುವಂಥದ್ದು ಜನತಾ ಆಯೋಗ ದೊಡ್ಡ ಪ್ರಮಾಣದಲ್ಲಿ ಆರೋಪವನ್ನ ಮಾಡ್ತಾ ಇದೆ. ಕೆಲಸದ ಅವಧಿಯನ್ನ ಕಡಿಮೆ ಮಾಡಬೇಕು ಅಂತೇಳಿ ರೈಲ್ವೆ ಚಾಲಕರು ತುಂಬಾ ದಿನದಿಂದ ಕೇಳ್ತಾನೆ ಬಂದಿದ್ದಾರೆ. ಕೇಂದ್ರ ಸರ್ಕಾರ 1973ರಲ್ಲಿ ರೈಲು ಚಾಲಕರ ಕೆಲಸದ ದಿನ 10 ತಾಸುಗಳಿಗೆ ಸೀಮಿತ ಆಗಿರಬೇಕು ಎನ್ನುವಂತಹ ಬೇಡಿಕೆಯನ್ನು ಒಪ್ಕೊಂಡಿತ್ತು. ಆದರೆ ನಂತರ ಬಂದಿರತಕ್ಕಂತಹ ಸರ್ಕಾರಗಳು ಈ ಬೇಡಿಕೆಯನ್ನ ಈಡೇರಿಸೋದ್ರೊಳಗಡೆ ಮೀನಾಮೇಷ ಮಾಡ್ತಾ ಇರುವಂತದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಸರಕು ಸಾಗಣೆ ರೈಲುಗಳ ಚಾಲಕರಿಗೂ ಇದು ದೊಡ್ಡ ಪ್ರಮಾಣದ ಗಂಭೀರ ಸಮಸ್ಯೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಅವರಿಗೆ ನಿರ್ದಿಷ್ಟವಾಗಿರ್ತಕ್ಕಂತಹ ವೇಳಾಪಟ್ಟಿ ಇಲ್ಲ. ಅವ್ರು ಎಲ್ಲಿ ರೈಲು ನಿಂತ್ಕೊಳ್ಳುತ್ತೆ ಅನ್ನುವಂಥದ್ದು ಗೊತ್ತಿರಲ್ಲ, ಯಾವ ಸಮಯದೊಳಗಡೆ ಅವರು ವಿಶ್ರಾಂತಿ ಪಡಿಬೇಕು ಎನ್ನುವಂಥದ್ದು ಗೊತ್ತಿರೋದಿಲ್ಲ. ಕಂಟಿನ್ಯೂಸ್ ಆಗಿ ಅವರು ಯಾವ ಜಾಗದಿಂದ ಸರಕನ್ನು ತೆಗೆದುಕೊಂಡು ಹೋಗಿ ಯಾವ ಪ್ರದೇಶಕ್ಕೆ ಸರಕನ್ನ ಕೊಡಬೇಕು ಎನ್ನುವಂತಹ ಒಂದು ಆದೇಶ ಇರುತ್ತೋ ಅದನ್ನ ಮುಟ್ಟುವಂತಹ ಕೆಲಸದಲ್ಲಿ ಅವರು ಸತತವಾಗಿ ರೈಲುಗಳನ್ನ ಓಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾಗ ವಿಶ್ರಾಂತಿ ಇಲ್ಲದೆ ಇಂತಹ ಅಪಘಾತಗಳು ಸಂಭವಿಸ್ತವೆ ಅಂತ ಹೇಳಿ ಜನತಾ ಆಯೋಗ ಅಧ್ಯಯನವನ್ನ ಮಾಡಿದೆ. ಇನ್ನು ರೈಲ್ವೆ ಇಲಾಖೆಯಲ್ಲಿರುವಂತಹ ಮಹಿಳಾ ನೌಕರರ ಸಮಸ್ಯೆಯು ಕೂಡ ಹೇಳ್ತಿರೋದಾಗಿದೆ. ಸುಮಾರು 3,000 ಸಂಖ್ಯೆಯಲ್ಲಿರುವಂತಹ ಮಹಿಳಾ ಚಾಲಕರಿಗೆ ದೊಡ್ಡ ಪ್ರಮಾಣದ ಸಮಸ್ಯೆಗಳು ಕಾಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಅವರಿಗೆ ಮುಟ್ಟಿನ ರಜೆಯನ್ನು ಕೂಡ ಕೊಡ್ತಾ ಇಲ್ಲ. ಹೆರಿಗೆಯ ನಂತರ 6 ತಿಂಗಳಿಗೆ ಅವರು ಕರ್ತವ್ಯಕ್ಕೆ ಹಾಜರಾಗಬೇಕು ಎನ್ನುವಂಥದ್ದನ್ನು ಕೂಡ ಅಲ್ಲಿ ನಿಯಮವನ್ನು ಮಾಡಲಾಗಿದೆ. ಮಕ್ಕಳನ್ನ ಸಾಕೋದಕ್ಕೆ ಅವರಿಗೆ ಅವಕಾಶ ಕಡಿಮೆ ಆಗ್ತಾ ಇದೆ. ವಿಚಿತ್ರ ಅಂತ ಹೇಳಿದ್ರೆ, ಸ್ವಚ್ಛ ಭಾರತದ ಘೋಷಣೆ ಮಾಡುವಂತಹ ಸರ್ಕಾರ ಈ ರೈಲುಗಳಲ್ಲಿ ಸರಿಯಾಗಿರ್ತಕ್ಕಂತಹ ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿಲ್ಲ ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ನೋಡಬೇಕಾಗಿದೆ. ಜನತಾ ಆಯೋಗದ ಅಧ್ಯಯನದಿಂದ ಮತ್ತೊಂದು ಅಚ್ಚರಿಯ ಅಂಶ ಹೊರಬಿದ್ದಿದೆ. ಅದು ಏನು ಅಂತ ಹೇಳಿದ್ರೆ, ಭಾರತೀಯ ರೈಲ್ವೆ ರೈಲು ಚಾಲಕರನ್ನ ನಿರಂತರ ಕೆಲಸಗಾರರು ಅಂತ ಹೇಳಿ ಪರಿಗಣನೆಯನ್ನ ಮಾಡಿ ವಾರದಲ್ಲಿ ಅವರಿಗೆ 104 ಗಂಟೆಗಳ ಕಾಲ ಕೆಲಸವನ್ನ ಮಾಡಿಸ್ತಾ ಇರುವಂತದ್ದು ಬಯಲಿಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, ಆಂತರಿಕ ಸುತ್ತೋಲೆಗಳನ್ನು ಹೊರಡಿಸಿ ಇವರಿಗೆ ವಾರದಲ್ಲಿ 125 ತಾಸುಗಳ ಕಾಲ ದುಡಿಸ್ಕೊಳ್ಬೇಕು ಎನ್ನುವಂಥದ್ದನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇಂತಹ ಅತಿಯಾದ ಕೆಲಸ ರೈಲು ಸುರಕ್ಷೆಯ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ ಅಂತೇಳಿ ಆಯೋಗ ತನ್ನ ಹೇಳಿಕೆಯನ್ನ ನೀಡಿದೆ. ಇನ್ನು ರೈಲು ಚಾಲಕರಿಗೆ ಇಷ್ಟೊಂದು ದೀರ್ಘ ಕರ್ತವ್ಯ, ಕಡಿಮೆ ವಿಶ್ರಾಂತಿಗೆ ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ರೈಲ್ವೆ ಇಲಾಖೆಯಲ್ಲಿರುವ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡದೇ ಇರುವಂತದ್ದು. ಈಗ ಖಾಲಿ ಹುದ್ದೆಗಳ ಸಂಖ್ಯೆ 3.12 ಲಕ್ಷದಷ್ಟು ಇದೆ. ರೈಲು ಚಾಲಕರ ಖಾಲಿ ಹುದ್ದೆಗಳ ಸಂಖ್ಯೆ 18,000ದಷ್ಟಿದೆ.
RTI ಅರ್ಜಿಗೆ ಸಿಕ್ಕಂತ ಮಾಹಿತಿಯ ಪ್ರಕಾರ ಸುರಕ್ಷತಾ ವರ್ಗದಲ್ಲಿ 10 ಲಕ್ಷ ಹುದ್ದೆಗಳನ್ನು ಮಂಜೂರು ಮಾಡಲಾಗಿತ್ತು. ಆದರೆ 1.5 ಲಕ್ಷದಷ್ಟು ಹುದ್ದೆಗಳು ಈಗಲೂ ಕೂಡ ಖಾಲಿ ಬಿದ್ದಿದ್ದಾವೆ ಅಂತ ಹೇಳಿ ಆಯೋಗ ಹೇಳ್ತಾ ಇದೆ. ಕೆಲಸಗಾರರ ಸಂಖ್ಯೆಯನ್ನ ನಿರಂತರವಾಗಿ ಕಡಿತಗೊಳಿಸುವಂತಹ ಈ ಹುನ್ನಾರದಲ್ಲಿ ರೈಲು ಅಪಘಾತಗಳನ್ನು ತಪ್ಪಿಸೋದಕ್ಕೆ ಸಾಧ್ಯವೇ ಎನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಕಣ್ಮುಂದೆ ಬರ್ತವೆ. ಇಲ್ಲಿಯವರೆಗೆ ನಡೆದಿರುವಂತಹ ರೈಲು ಅಪಘಾತಗಳ ತನಿಖಾ ವರದಿಯನ್ನು ತರಿಸ್ಕೊಂಡು ನೋಡಿದಾಗ ನಮಗೆ ಸಿಗುವಂಥದ್ದು ಏನು ಅಂತ ಹೇಳಿದ್ರೆ ಅದು ಚಿಂತಾದಾಯಕ ವಿಷಯ ಆಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ರೈಲ್ವೆ ಮಂತ್ರಿ ಮತ್ತು ಉನ್ನತ ಅಧಿಕಾರಿಗಳು ರೈಲು ಮಂಡಳಿಯ ಅತ್ಯಂತ ಕೆಳಸ್ತರದ ಕೆಲಸಗಾರರನ್ನ, ಅದರಲ್ಲೂ ಚಾಲಕರನ್ನ, ಸ್ಟೇಷನ್ ಮಾಸ್ಟರ್ಗಳನ್ನ, ಸಿಗ್ನಲ್ ಸಿಬ್ಬಂದಿ ಮತ್ತು ಇತರೆ ಸಿಬ್ಬಂದಿಗಳ ನಡಾವಳಿಯನ್ನ ದೂಷಣೆ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಇವ್ರ ಕಾರಣದಿಂದಾಗಿಯೇ ರೈಲು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ ಅಂತೇಳಿ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತಹ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮನಸ್ಸಿಗೆ ಬಂದಂತೆ ರೈಲ್ವೆ ಸುರಕ್ಷತೆಯನ್ನ ನಿರ್ಲಕ್ಷಿಸಿ ರೈಲುಗಳನ್ನ ಓಡಿಸಬೇಕು ಎನ್ನುವಂತಹ ಒತ್ತಡವನ್ನು ಕೂಡ ಅವರು ಹೇರ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇದನ್ನು ಪ್ರಶ್ನೆ ಮಾಡಿದಂತಹ ಚಾಲಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಅಥವಾ ಅವರ ಆಜ್ಞೆಯನ್ನ ನಿರಾಕರಿಸುವಂತಹ ವ್ಯಕ್ತಿಗಳನ್ನ ಸೇವೆಯಿಂದ ತೆಗೆದುಹಾಕುವಂತಹ ಕ್ರೂರ ಕೆಲಸಗಳನ್ನ ಹಿರಿಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಜನತಾ ಆಯೋಗ ತನ್ನ ಅಧ್ಯಯನದಲ್ಲಿ ತಿಳಿಸ್ತಾ ಇದೆ. ಇನ್ನು ರೈಲುಗಳ ನಡುವೆ ಡಿಕ್ಕಿ ಆಗಬಾರ್ದು ಅಂತೇಳಿ ಆ ಡಿಕ್ಕಿಯನ್ನ ತಡೆಯೋದಕ್ಕಾಗಿ ರೈಲ್ವೆ ಆಡಳಿತ ಕವಚ್ ಎನ್ನುವಂತಹ ಡಿಕ್ಕಿ ವಿರೋಧಿ ತಂತ್ರಜ್ಞಾನವನ್ನ ತಂದ್ಬಿಡ್ತು. ಅದೇನೋ ಜಾದು ಮಾಡಿಬಿಡುತ್ತೆ ಅನ್ನುವಂಥ ರೀತಿಯೊಳಗಡೆ ಒಂದು ರೀತಿ ಜಳಪಳಿಸುವಂತಹ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಬಂತು. ಇದು ಕೆಲಸ ಮಾಡ್ತಾ ಇರುವಂತಹ ನಿಲ್ದಾಣಗಳಲ್ಲಿ, ಹಳಿಗಳ ಮೇಲೆ ಮತ್ತು ಸಿಗ್ನಲ್ಗಳಲ್ಲಿ ಮತ್ತು ರೈಲುಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂತಹ ಸಂವಹನ ವ್ಯವಸ್ಥೆ ಇದ್ರೆ ಮಾತ್ರ ಕವಚ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಇಲ್ಲಿಯವರೆಗೆ ಅಧಿಕಾರಿಗಳಿಗೆ ಅರ್ಥ ಆಗಿಲ್ಲ. ಒಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿಯವರೆಗೆ ಅಂದರೆ ಕಳೆದ 3 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಕೇವಲ 1500 ಕಿಲೋಮೀಟರ್ಗೆ ಮಾತ್ರ ಹಾಗೂ 65 ರೈಲ್ವೆ ಗಾಡಿಗಳಿಗೆ ಮಾತ್ರ ಕವಚನ್ನು ಅಳವಡಿಸಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಇನ್ನೂ ಒಂದು ಅಂಶ ನಾನು ನಿಮಗೆ ಹೇಳ್ತೇನೆ. ಭಾರತೀಯ ರೈಲ್ವೆ ಒಟ್ಟು 68,000 ಕಿಲೋಮೀಟರ್ಗಳ ಉದ್ದವನ್ನು ಹೊಂದಿದೆ ಮತ್ತು 14,500 ರೈಲ್ವೆ ಗಾಡಿಗಳನ್ನು ಹೊಂದಿದೆ. 68,000 ಕಿಲೋಮೀಟರ್ ಉದ್ದದ ರೈಲ್ವೆ ಹಳಿಯಲ್ಲಿ ಕೇವಲ 1500 ಕಿಲೋಮೀಟರ್ ಹಳಿಯ ರಕ್ಷಾ ಕವಚವನ್ನು ಹೊಂದಿರುವಂತಹ ರೈಲ್ವೆ ಹಳಿಯಲ್ಲಿ ಎನ್ನುವಂಥದ್ದು. 14,500 ರೈಲ್ವೆ ಗಾಡಿಗಳು ಇದ್ದಾಗಲೂ ಕೂಡ ಕೇವಲ 65 ರೈಲ್ವೆ ಗಾಡಿಗಳಿಗೆ ರಕ್ಷಾ ಕವಚವನ್ನು ಅಳವಡಿಸಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ರೈಲ್ವೆ ಸುರಕ್ಷತೆಯ ಬಗ್ಗೆ ಎಷ್ಟೊಂದು ನಿರ್ಲಕ್ಷ್ಯವನ್ನು ಹೊಂದಿದೆ ಎನ್ನುವಂಥದ್ದು ಈ ಅಂಕಿ ಸಂಖ್ಯೆಗಳು ದಾಖಲೆಯನ್ನ ಸಾಕ್ಷೀಕರಿಸ್ತಾ ಇವೆ. ಈ ಎಲ್ಲ ಅಂಶಗಳನ್ನ ಅಧ್ಯಯನ ಮಾಡಿರುವಂತಹ ಜನತಾ ಆಯೋಗ ಕವಚನ ವಿಷಯದಲ್ಲಿ ಎಚ್ಚರಿಕೆಯನ್ನು ನೀಡುತ್ತಾ ಇದೆ. ಹಳಿ ತಪ್ಪಿದ್ರೆ, ರೈಲು ಡಿಕ್ಕಿಯಾದ್ರೆ ಕವಚನ ವ್ಯವಸ್ಥೆಯೂ ಕೂಡ ನಾಶ ಆಗುತ್ತೆ. ಆಗ ಇಡೀ ತಂತ್ರಜ್ಞಾನವೇ ನಿರುಪಯುಕ್ತ ಆಗುತ್ತೆ, ಉಪಯೋಗಕ್ಕೆ ಬರೋದಿಲ್ಲ. ಹಾಗಾಗಿ ರೈಲು ಕೆಲಸಗಾರರಿಗೆ ಇಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು ಎಂಬುದರ ಬಗ್ಗೆ ತರಬೇತಿಯನ್ನು ನೀಡಬೇಕಾಗಿರ್ತಕ್ಕಂತಹ ಅಗತ್ಯತೆ ಇದೆ. ಹಿರಿಯ ಅಧಿಕಾರಿಗಳು ಕೂಡ ಇಂತಹ ಸಂದರ್ಭದಲ್ಲಿ ಕೆಲಸ ಮಾಡುವಂತಾಗಬೇಕು ಮತ್ತೆ ಆ ಸ್ಥಳಕ್ಕೆ ಹೋಗಿ ಅದನ್ನು ಸರಿಯಾಗಿರ್ತಕ್ಕಂಥ ಪರಿಶೀಲನೆಯನ್ನ ಮಾಡಿ ಏನಾಗ್ತಾ ಇದೆ ಏನು ಎನ್ನುವಂಥದ್ದನ್ನು ನಿರಂತರವಾಗಿ ಮಾಡ್ತಾ ಇದ್ರೆ ಇಂತಹ ಅಪಘಾತಗಳನ್ನು ತಪ್ಪಿಸಬಹುದು ಅಂತೇಳಿ ಜನತಾ ಆಯೋಗ ಹೇಳ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಈ ಅಪಘಾತಗಳಿಂದ ಪಾಠ ಕಲಿಬೇಕಾಗಿದೆ. ಸಿಗ್ನಲ್ ವ್ಯವಸ್ಥೆಯನ್ನ ಆಧುನೀಕರಣಗೊಳಿಸಿ ಅದಕ್ಕೆ ಅವಶ್ಯವಾಗಿರುವಂತಹ ಹಣಕಾಸನ್ನು ಒದಗಿಸುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಹೊಸ ಉಪಕರಣ ಬಳಕೆಯಲ್ಲಿ ನೌಕರರಿಗೆ ತರಬೇತಿಯನ್ನ ನೀಡಬೇಕು. ರೈಲು ಚಾಲಕರಿಗೆ ವಾರದ ವಿಶ್ರಾಂತಿಯನ್ನ ನೀಡಬೇಕು. ರೈಲು ಚಾಲಕರಿಗೆ ವಾರಕ್ಕೆ 48 ಗಂಟೆಗಳ ಕರ್ತವ್ಯವನ್ನು ನೀಡುವಂತೆ ನೋಡ್ಕೊಳ್ಬೇಕು. ದಿನಕ್ಕೆ 8 ಗಂಟೆಗಳ ಕರ್ತವ್ಯ ಮಾತ್ರ ಇರಬೇಕು. ಚಾಲಕರು 2 ಸತತ ರಾತ್ರಿಗಳಿಗಿಂತ ಹೆಚ್ಚು ಕೆಲಸವನ್ನು ಮಾಡದಂತೆ ನೋಡ್ಕೊಳ್ಬೇಕು. ಕವಚ್ ಯೋಜನೆ ಅನುಷ್ಠಾನಗೊಳಿಸೋದಕ್ಕೆ ಮುಂದಿನ 3 ವರ್ಷಗಳಲ್ಲಿ ಅವಶ್ಯವಾಗಿರುವಂತಹ ಹಣಕಾಸು ಸಿಗುವಂತೆ ನೋಡ್ಕೊಳ್ಬೇಕು. ಹಾಗಿದ್ದಾಗ ಮಾತ್ರ ಸುರಕ್ಷತೆಯನ್ನ ಕಾಪಾಡೋದಕ್ಕೆ ಸಾಧ್ಯ ಅಂತೇಳಿ ಜನತಾ ಆಯೋಗ ಸರ್ಕಾರವನ್ನ ಒತ್ತಾಯಿಸ್ತಾ ಇದೆ. ಮೋದಿ ಸರ್ಕಾರ ಈ ಎಲ್ಲ ಅಪಘಾತಗಳ ಹೊಣೆಯನ್ನ ಹೊರಬೇಕಾಗಿದೆ ಮತ್ತು ಅಪಘಾತಗಳು ಆಗದಂತೆ ಸುರಕ್ಷತೆಯನ್ನ ಬಲಗೊಳಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಇಲ್ಲದೆ ಹೋದರೆ ರೈಲ್ವೆ ಸುರಕ್ಷೆಯ ಅಪಾಯ ಇನ್ನಷ್ಟು ಹೆಚ್ಚುತ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.